ಆರೆಂಜ್ ತಿನ್ನುವುದರಿಂದ ಹಲವಾರು ಆರೋಗ್ಯಕಾರಿ ಲಾಭಗಳಿವೆ. ಇಲ್ಲಿವೆ ಅವುಗಳಲ್ಲಿ ಪ್ರಮುಖವಾದ ಕೆಲವು. 1. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆರೆಂಜ್ನಲ್ಲಿ ವಿಟಮಿನ್ ಕೆ ಹೆಚ್ಚು ಇರುವುದರಿಂದ ಶರೀರದ ರೋಗ ನಿರೋಧಕ ಶಕ್ತಿ ಬಲಗೊಳ್ಳುತ್ತದೆ. ಚರ್ಮದ ಆರೋಗ್ಯ. ಆರೆಂಜ್ನಲ್ಲಿರುವ ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಹೊಳಪು ಹೆಚ್ಚಿಸಿ ಚರ್ಮವನ್ನು ತಾಜಾ ಮತ್ತು ಆರೋಗ್ಯಕರವಾಗಿರಿಸುತ್ತದೆ. ಹೃದಯದ ಆರೋಗ್ಯಕ್ಕೆ ಉತ್ತಮ. ಇದರಲ್ಲಿರುವ ಪೊಟ್ಯಾಸಿಯಂ ಮತ್ತು ನೈಸರ್ಗಿಕ ಪೋಷಕಾಂಶಗಳು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತವೆ. ಆಸಿಡ್ ರೋಗ ನಿವಾರಣೆ. ಆರೆಂಜ್ನಲ್ಲಿನ ನೈಸರ್ಗಿಕ ಆಮ್ಲಗಳು ಜೀರ್ಣಶಕ್ತಿಯನ್ನು ಸುಧಾರಿಸಿ ಆಸಿಡ್ ಸಮಸ್ಯೆಗಳನ್ನು ತಡೆಗಟ್ಟುತ್ತವೆ. ರಕ್ತದೊತ್ತಡ ನಿಯಂತ್ರಣೆ. ಈ ಫಲದಲ್ಲಿ ಪೊಟ್ಯಾಸಿಯಂ ಶಕ್ತಿಯುಳ್ಳದು. ಇದು ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಕಿಡ್ನಿ ಆರೋಗ್ಯ. ಆರೆಂಜ್ನಲ್ಲಿ ನೈಸರ್ಗಿಕ ಸಿಟ್ರಿಕ್ ಆಮ್ಲ ಇರುತ್ತದೆ. ಇದು ಕಿಡ್ನಿ ಸ್ಟೋನ್ಗಳ ರೋಗವನ್ನು ತಡೆಗಟ್ಟಲು ನೆರವಾಗುತ್ತದೆ. ತೂಕದ ನಿಯಂತ್ರಣೆ. ಕಡಿಮೆ ಕ್ಯಾಲೋರಿ ಹೊಂದಿರುವ ಆರೆಂಜ್ ತೂಕವನ್ನು ನಿಗ್ರಹಿಸಲು ಸಹಾಯಕವಾಗಿದೆ. ಗರ್ಭಿಣಿಯರಿಗೆ ಲಾಭ. ಇದರಲ್ಲಿನ ಫೋಲೇಟ್ ಶಿಶುವಿನ ಬೆಳವಣಿಗೆಗೆ ಮತ್ತು ತಾಯಿ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ರಕ್ತಹೀನತೆ ನಿವಾರಣೆ. ಆರ್ಬಿಸಿಗಳ ಉತ್ಪಾದನೆಗೆ ಆರೆಂಜ್ ಉಪಯುಕ್ತವಾಗಿದೆ. ಮನೋಭಾವವನ್ನು ಸುಧಾರಿಸುತ್ತದೆ. ಆರೆಂಜ್ನ ತಾಜಾತನವು ಸಂತೋಷವನ್ನು ಹೆಚ್ಚಿಸಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಆಹಾರದಲ್ಲಿ ಆರೆಂಜ್ ಸೇರಿಸಿಕೊಳ್ಳುವುದು ಆರೋಗ್ಯಕರ ಜೀವನ ಶೈಲಿಗೆ ಉತ್ತಮ ಮಾರ್ಗವಾಗಿದೆ.